ಯಾಕೆ ನಾವು ಮೇಲಿನದರ ಬಗ್ಗೆ ಆಲೋಚನೆ ಮಾಡಬಾರದು ಎನ್ನುವ ಆಲೋಚನೆ ಬಂತು.
ಪ್ರಾಧ್ಯಾಪಕಿ ಪ್ರಮೀಳಾ ಮಾಧವ್ ಅವರು
ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಮೆರಿಕ ಚಂದ್ರನ ಮೇಲೆ ಮಾನವನನ್ನು ಇಳಿಸಿ ಕ್ಷೇಮವಾಗಿ ಮತ್ತೆ ಹಿಂತಿರುಗಿಸಿದ ಮೇಲೆ ಇವರ ಆಲೋಚನೆ ಗಟ್ಟಿಯಾಗಿ ಅದು ಕಾರ್ಯಪ್ರವೃತ್ತ ಆಗಲಿಕ್ಕೆ ಪ್ರಾರಂಭವಾಯಿತು.
ನಿವೃತ್ತಿಯ ನಂತರ ಸಾಹಿತ್ಯ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವರ ಪತಿ ಮಾಧವ್ ಅವರು ವೃತ್ತಿ ಜೀವನ ನಂತರ ಬೇರೆ ಬೇರೆ ಕೃಷಿ, ನಿಜವಾದ ಭೂಮಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದಾರೆ.
ಇನ್ನೊಂದು ಲೋಕ ಇದೆ, ಅಲ್ಲಿ ಜನಜೀವನ ಇದ್ದರೆ ಅದು ಹೇಗಿರ್ಬೋದು?
ನಮಗೆ ಮಾದರಿಯಾಗಿ ಈ ವಿಡಿಯೋದಲ್ಲಿ ನಮಗೆ ನೀವು ನೋಡಬಹುದು.
ಇಲ್ಲಿನ
ನಾನೀಗ ಇಲ್ಲಿ ಈ ಪೆಪ್ಪರ್ ಒಳ್ಳೆ ಮೆಣಸಿನ ಬಳ್ಳಿಯನ್ನು ಕಲ್ಲಿನ ಕಟ್ಟಪುಣಿಗೆ ಹಬ್ಬಿಸಿದಂತಹ ಒಂದು ವಿಶಿಷ್ಟವಾದ ಒಂದು ಹವ್ಯಾಸ ಅವ್ರದ್ದು, ಮಾಧವ್ ಅವ್ರದ್ದು. ಅವರು ಈ ಬಗ್ಗೆ ಅವರ ಈ ಒಂದು ಹೇಗೆ ಅವರು ಬೆಳೆಸಿದ್ರು, ಹೇಗೆ ಆಸಕ್ತಿ ಬಂತು ಅವರು ಹೇಳಲಿಕ್ಕಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ ನಿಮ್ಮ ಕಂಪೌಂಡ್ನಲ್ಲಿ ಇದು ನೋಡಿದೆ ನಾನು, ಕಲ್ಲಿನ ಕಟ್ಟಪುಣಿಯಲ್ಲಿ ಹೇಗೆ ಹೇಗೆ ಆಸಕ್ತಿ ಬಂತು, ಹೇಗೆ ಮಾಡಲಿ?
ಫಸ್ಟ್ ನಾವು ಇದು ಈ ಗುಡ್ಡಗಾಡು ಗುಡ್ಡದ ಜಾಗ, ಅದನ್ನು ಅಳೆದು ಲೆವೆಲ್ ಮಾಡುವಾಗ ಒಂದು ಸೈಡ್ನಲ್ಲಿ ಈ ಕಟ್ಟಪುಣಿಯಾಗಿ ಜಾಗ ಉಳಿಯಿತು.
ಹ್ಞೂ ಹ್ಞೂ
ಆ ಉಳಿದ ಜಾಗದಲ್ಲಿ ಏನು ಮಾಡೋದು, ಅದನ್ನು ಕಂಪ್ಲೀಟ್ ಗ್ರೀನರಿ ಮಾಡಬೇಕು ಹೇಳಿ ನನಗೊಂದು ಮನಸ್ಸಿನಲ್ಲಿ ಆಸೆ ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕಟ್ ಒಂದು ಸ್ವಲ್ಪ ಈ ಮೆಣಸಿನ ಬಳ್ಳಿದು ಕಟ್ಟಿಂಗ್ಸ್ ಎಲ್ಲ ತಂದು ಸೈಡ್ನಲ್ಲಿ ನೆಡ್ತಾ ಹೋದೆವು.
ಹ್ಞೂ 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 ಹ್ಞೂ
ಅದು ಕ್ರಮೇಣ ಒಂದೊಂದಾಗಿ ಅದು ಫಲ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು. ಸೊ ನಿಮ್ಮ ಮನಸ್ಸಲ್ಲಿದ್ದೊಂದು ಆಸೆ ಈಡೇರಿತು.
ಆಸೆ ಇದಾಯಿತು. ಇನ್ನು ಇನ್ನದು ಪೂರ್ತಿ ಆಗಲಿಲ್ಲ, ಅದು ಸ್ವಲ್ಪ ಸ್ವಲ್ಪ ನಾವು ಬೆಳೆಸ್ತಾ ಇರೋದು.
ಹ್ಞೂ ಬೆಳೆಸ್ತಾ ಇದ್ದೀರಿ. ಹಾಂ
ಇನ್ನೂ ಕೆಲವು ಕಟ್ಟಪುಣಿ ಹಾಗೆ ಇದೆ, ಬಾಕಿ ಇದೆ, ಅದನ್ನು ಭರ್ತಿ ಮಾಡ್ತೇವೆ.
ಹ್ಞೂ ಬಾಕಿ ಇದೆ, ಭರ್ತಿ ಮಾಡ್ತೀವಿ. ಇದು ಎಷ್ಟು ಸಮಯ ಆಯಿತು ಈ ಬಳ್ಳಿ ಸಾಧಾರಣ?
ಇದು ಎರಡು ವರ್ಷ ಆಯಿತು.
ಎರಡು ವರ್ಷ. ಇಲ್ಲಿ ಏನು ಈ ಸ್ಥಳಕ್ಕೆ ಹೆಸರು ಏನು ಹೇಳಿ? ಇಲ್ಲಿಗೆ ನಿಮ್ಮ ಈ ಮನೆಯ ಜಾಗಕ್ಕೆ, ಊರಿಗೆ?
ಕುಡ್ತಡ್ಕ ಕುಡ್ತಡ್ಕ ಹೊಸಡಿಗುಂಪೆ.
ಕುಡ್ತಡ್ಕ, ಪೊಸಡಿಗುಂಪೆ ಕುಡ್ತಡ್ಕ ಜಾಗ ಇದು.
ಹೌದು, ಹೊಸಡಿಗುಂಪೆದ್ದು ತ ಇದು ತಪ್ಪಲು
ಸರಿ ಸರಿ. ಹಾಂ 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 ಹಾಂ
ಗುಂಟ ಮೇಲೆ ಅದರ ತಪ್ಪಲು ಇದು.
ಅದೇ. ಹಾಂ ಹಾಂ. ಸೊ ನೀವು ಉದ್ಯೋಗ ನಿಮಿತ್ತ ನಿವೃತ್ತಾದಲ್ಲಿ ಬೆಂಗಳೂರಲ್ಲಿ?
ಹೌದು, ಅಲ್ಲ ಬ್ಯಾಂಗ್ಳೂರಲ್ಲಿ ನಾವು ಇದ್ದು ಒಂದು ನಲವತ್ತು ವರ್ಷ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡಿದ್ದೇನೆ.
ನಿಮ್ಮ ಮೂಲತಃ ಮೂಲತಃ ಕಾಸರಗೋಡಿನ
ಮಾಡಿ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಟೈರ್ ಆದೆ.
ರಿಟೈರ್, ಮತ್ತೆ ಊರಿಗೆ ಬಂದಿದ್ದೀರಿ, ಊರಲ್ಲೇ ಇದ್ದೀರಿ, ಕುಡ್ತಡ್ಕದಲ್ಲೇ ಇದ್ದೀರಿ.
ಆದಮೇಲೆ ಇಲ್ಲಿ ಹೆಚ್ಚು ಇದ್ದು ಕುಡ್ತಡ್ಕದಲ್ಲಿ, ಬೆಂಗಳೂರಿನಲ್ಲೂ ಇದೆ. ನಾವು ಅಲ್ಲಿ ಸ್ವಲ್ಪ ಟೈಮ್.
ಹ್ಞೂ ಹ್ಞೂ ಒಳ್ಳೆಯ ಇಂಟ್ರೆಸ್ಟಿಂಗ್ ವಿಷಯ ಇದೆ ನಿಮ್ಮ ಈ ಒಂದು ಹವ್ಯಾಸದ. ಅನೇಕರಿಗೆ ಇದೊಂದು ಮಾರ್ಗದರ್ಶನ ಆಗ್ಬೋದು. ಯಾಕೆಂತಂದರೆ ಕಲ್ಲಿನ ಒಂದು ಕೋಟೆಯಲ್ಲಿ ಸಹಿತ ಹಸಿರನ್ನು ಎಬ್ಬಿಸಲಿಕ್ಕೆ ಸಾಧ್ಯ ಅಂತ ಹೇಳೋದನ್ನು ನೀವು ಇದರಲ್ಲಿ ಒಂದು ನಿದರ್ಶನವನ್ನು ನೀವು ಪ್ರಾಯೋಗಿಕ ಮಾಡಿ ಯಶಸ್ವಿಯಾಗಿ ಮಾಡಿ ತೋರಿಸಿದ್ದೀರಿ.
ಅಲ್ಲಿ ಮೂರು ಕೆಳಗಿನ ಹಂತದಲ್ಲಿ ಕೃಷಿ ಭೂಮಿ, ಬೇಕಾದ ಎಲ್ಲ ಆಹಾರಗಳನ್ನು ಅಲ್ಲಿ ಬೆಳೆಸ್ತಾರೆ.
ವಿಚಾರ ಸಂಕಿರಣದಲ್ಲಿ ಈಗ ಮೊದಲನೆಯ ಗೋಷ್ಠಿ ಪ್ರಾರಂಭ ಆಗ್ತಾ ಇದೆ. ಈ ಮೊದಲನೆಯ ಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಯುತ ಟಿ ಎ ಖಂಡಿಗೆಯವರು ಆಳ್ವಾಸ್ ಕಾಲೇಜಿನ ಉಪನ್ಯಾಸಕರಾಗಿದ್ದಾರೆ. ಇವರು ಎಸ್ ಎನ್ ಭೈರಪ್ಪನವರ ಉತ್ತರಾಖಂಡ ಕೃತಿಯನ್ನು ಕುರಿತಂತೆ ಅವಲೋಕನ ಮಾಡಲಿದ್ದಾರೆ.
ಈ ಕಾದಂಬರಿ ಅವರ ಕವಳು ಆವರಣ ಮಂತ್ರಕ್ಕಿಂತ ಮೊದಲೇ ಆಲೋಚನೆ ಬಂದಿದೆ, ಕಾದಂಬರಿ ಬರೀಲಿಲ್ಲ ಅವರು, ಅದರ ಯೋಚನೆ ಬಂದಿದೆ. ಅನಂತರ ನಿರಂತರವಾಗಿ ಇದರ ಬಗ್ಗೆ, ಆಕಾಶಕಾಯಗಳ ಬಗ್ಗೆ ಓದು, ಶೋಧನೆ, ಪತ್ರಿಕೆ, ಸಿನಿಮಾ ಇವುಗಳನ್ನು ಮಾಡಿದರು. ಭಾರತೀಯ ವಿಜ್ಞಾನ ಕೇಂದ್ರ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಇಲ್ಲಿ ಎರಡು ವರ್ಷ ಅವರು ಸಂದರ್ಶನ ಪ್ರಾಧ್ಯಾಪಕರಾಗಿದ್ದರು. ಅಲ್ಲಿ.
ಇಲ್ಲಿಗೆ ಈ ಎರಡು ದಿನಗಳ ಕಾಲ ನಡೆಯುವಂತಹ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನಡೆಸಿಕೊಟ್ಟು, ಇದಕ್ಕೆ ಈ ಎರಡು ದಿನಗಳ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ ಎಲ್ಲ ಗಣ್ಯ.